ಕರ್ನಾಟಕ ರಾಜ್ಯ ಸರ್ಕಾರಿ ಪ್ರಾಥಮಿಕ ಶಾಲಾ ಪದವೀಧರ ಶಿಕ್ಷಕರ ಸಂಘ ರಾಜ್ಯ ಘಟಕ ಧಾರವಾಡ ರಾಜ್ಯಾಧ್ಯಕ್ಷನಾದ ಎಸ್.ವೈ. ಸೊರಟಿ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಬಂಧುಗಳೇ, ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ 1 to 7 ಮೂಲ ವೃಂದದ ಶಿಕ್ಷಕರಲ್ಲಿ 80,000ಕ್ಕೂ ಅಧಿಕ ಪದವೀಧರ ಶಿಕ್ಷಕರಿದ್ದು, ಇತ್ತೀಚಿನ ದಿನಗಳಲ್ಲಿ 19/5/2017ರ ಒಂದು ಹೊಸ ವೃಂದಬಲ ನಿರ್ಧಾರದ ಆದೇಶ ಹಾಗೂ C&R 7/8/2017 ಮತ್ತು ಪ್ರೌಢಶಾಲಾ ಒಂದು ಸಹ ಶಿಕ್ಷಕರ ಬಡ್ತಿಯ 2016ರ ಒಂದು ಆದೇಶದಿಂದಾಗಿ ಇವತ್ತು ಹಲವಾರು ರೀತಿಯಗಳ ಅನ್ಯಾಯಗಳು ಆಗ್ತಾಯಿವೆ. ಈ ಒಂದು ಆದೇಶಗಳ ವಿರುದ್ಧ ನಾವುಗಳು ಹಲವಾರು ಬಾರಿ ತಿದ್ದುಪಡಿಗಾಗಿ ಆಗ್ರಹಿಸಿ ವಿವಿಧ ಹಂತದ ಹೋರಾಟಗಳನ್ನು ಮಾಡಿದ್ದೀವಿ. ಆದರೂ ಕೂಡ ನಿರೀಕ್ಷಿತವಾದಂಥ ಫಲ ಇಲ್ಲಿವರೆಗೂ ದೊರೆತಿಲ್ಲ. ಹಾಗಾಗಿ ದಿನಾಂಕ 5/7/2021ರಂದು ನಾವುಗಳು ಮಾನ್ಯ BEO ಮತ್ತು DDPI ಅವರು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖೇನ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಎಲ್ಲ ಬಂಧುಗಳು ಆಗಮಿಸಿ ಆ ಒಂದು ಮನವಿ ನೀಡುವಂಥ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ತದನಂತರ ದಿನಗಳಲ್ಲಿ ಈ ಭೌತಿಕ ತರಗತಿಗಳು ಆರಂಭವಾದ ಮೇಲೆ ನಾವುಗಳು ನಮ್ಮ ಬೇಡಿಕೆ ಈಡೇರದೇ ಇದ್ದರೆ 6ರಿಂದ 8ನೇ ತರಗತಿಗಳ ಒಂದು ಬೋಧನೆಯನ್ನು ನಿಲ್ಲಿಸಿ ನಮ್ಮ ವೃಂದ 1 to 5 ಏನು ನಿಗದಿಪಡಿಸಿದೆ ಸರ್ಕಾರ, ಆ ಪ್ರಕಾರ 1 to 5 ಮಾತ್ರ ಬೋಧಿಸ್ತೇವೆ ಎಂಬ ಒಂದು ಅಂಶವನ್ನು ನಾವು ಈ ಮನವಿಯ ಮೂಲಕ ಸರ್ಕಾರಕ್ಕೆ ತಿಳಿಸ್ತಾ ಇದ್ದೇವೆ. ಎಲ್ಲ ಒಂದು ಶಿಕ್ಷಕರು ಭಾಗವಹಿಸಿ ಯಶಸ್ವಿಗೊಳಿಸಲಿಕ್ಕೆ ನಾನು ಕೋರುತ್ತೇನೆ. ಧನ್ಯವಾದಗಳು.